ಕನಸು ನನಸಾಗುತ್ತೆ, ನನಸು ಪಕ್ಕ ಆಗುತ್ತೆ, ಪಕ್ಕನಾ?
ಕನಸಾಗುತ್ತೆ.
ಇದು ಬರೇ ಕಾರಲ್ಲ, ಇದು ಒಂದು ಫ್ಯಾಮಿಲಿಯ ಒಂದು ಅದ್ಭುತ ಇರ್ತಕ್ಕಂಥ ಮೆಂಬರು. ತುಂಬಾ ರಿಲೇಷನ್ ಇರುತ್ತೆ ಇದರಲ್ಲಿ, ಯಾಕಂದ್ರೆ ತುಂಬಾ ಭಾವನೆಗಳು ಅಡಗಿರುತ್ತೆ. ಟೀಮಲ್ಲಿ ಆಲ್ರೆಡಿ ಪ್ರದೀಪ್ ಆಗಿರ್ಬೋದು, ಪರಮೇಶ್ವರ್ ಆಗಿರ್ಬೋದು, ಶಿವಾನಂದ ಶಿರ್ಕೋಳ್ ಆಗಿರ್ಬೋದು, ಈ ತರ ಆಲ್ರೆಡಿ ಸಾಕಷ್ಟು ಕಾರ್ನ ಲಾಂಚ್ ಮಾಡ್ತಾ ಇದಾರೆ, ಮಾಡ್ತಾ ಇದಾರಲ್ವಾ? ಇವತ್ತು ಅದರಲ್ಲಿ ನಮ್ಮ ಉಳವಣ್ಣ ಸರ್ ಕಾರ್ ಒಂದು ಸೇರಿದೆ. ಇವ್ರಿಗೆ ಭವಿಷ್ಯದಲ್ಲಿ ಇದು ಸ್ಟಾರ್ಟಿಂಗ್ ಏನಂತ ಹೇಳ, ಪಿಕ್ಚರ್ ಅಭಿ ಬಾಕಿ ಹೇಳ್ದಂಗೆ ನೆಕ್ಸ್ಟ್ ಇವರು ಒಂದು ಒನ್ ಇಯರ್ ಒಳಗಡೆ ಇದು ಡಬಲ್ ಅಮೌಂಟ್ ಕಾರ್ ತಗೊಳ್ಳೋ ತರ ಆಗ್ಲಿ ಅಂತ ಆಶಿಸ್ತೀನಿ. Congratulations.
ನನ್ನ ಹೆಸರು ಮಡವಾಳಪ್ಪ ಉಳವನವ್ರು ಅಂತೇಳಿ, ಶ್ರೀ ಗುರು ಮಡವಾಳೇಶ್ವರ ಕ್ಷೇತ್ರ ಗರಗ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಈ ಸಾಧನೆ ಮಾಡಕ್ಕೆ ಅನ್ನಕೈಂದ ಏನು ದೊಡ್ಡ ಸಾಧನೆ ಮಾಡಿಲ್ಲ. ಯಾಕಂತಂದ್ರೆ ಇವತ್ತು ನೋಡ್ರಿ, ನಮ್ಮ ಹೆಣ್ಮಕ್ಳಿಗೆ ಇವತ್ತು ತಲೆನೋವು ಪ್ರಾಬ್ಲಮ್ ಇಡುತ್ತ 1.5 ವರ್ಷದಿಂದ. ಯಾವ ಡಾಕ್ಟರ್ ಅಂತ ತೋರಿಸಿರೂ ಕಮ್ಮಿ ಆಗ್ಲಿಲ್ಲ. ಇವತ್ತ ಇಷ್ಟ ಪಟ್ಕೊಂಡು ಹೇಳ್ತಾನೆ, ಇವತ್ತು ಏನ್ರ ಕಾರ್ ಬಂದೈತೆ ಅಂತಂದ್ರೆ ನಮ್ಮ ಮನೆಯವರ ಸಾಕ್ಷಿ ಅಂತ ಹೇಳ್ತಾನೆ. ಈ ತಲೆನೋವು ಬಂದಿದ್ದಕ್ಕೆ. ಇವತ್ತು ಅದೇ ರೀತಿ ನಾಲ್ಕು ಮಂದಿಗೆ ನಮ್ಮ ಅದ ರಿಸಲ್ಟ್ ಬಂದಿದ್ದು ನಮ್ಮ ಬಂಧು ಬಾಂಧವರಿಗೆ ತಿಳಿಸ್ಕೊಂತ ಬಂದೀವಿ. ಅದೇ ತರ ಬಂಧು ಬಾಂಧವರು ತಿಳಿಸುವಂತ ಬಂದಿದ್ದಕ್ಕಾಗಿ ಇವತ್ತು ನೋಡ್ರಿ, ಯಾವ್ದೋ ಮನುಷ್ಯ ಬೆಳಿಬೇಕಾದ್ರ ಏನಾಗ್ಬೇಕಪ್ಪ ಅಂತಂದ್ರ, ಇವತ್ತು ನಮ್ದು ಮುಂದೆ ಗುರಿ ಇರ್ತೈತಿ, ಹಿಂದ್ ಗುರುಗಳು ಇರ್ಬೇಕು ಯಾವಾಗಿರ್ಲಿ. ಆ ಗುರುಗಳು ನಮ್ ಶಿವಶಂಕರ್ ಸರ್ ಅದಾರ ಅಂತ ಹೇಳಿದಾಗ ಹೇಳ್ತಾನೆ, ಇವತ್ತು ಯಾವ್ದೋ ಮನುಷ್ಯ ಬೆಳಿಬೇಕಾದ್ರ ನಮ್ ಶಿವಶಂಕರ್ ಸರ್ ಕಾರಣ ಅಂತ ಹೇಳಿ ಅವ್ರಿಗೆ ಒಂದು ಜೋರಾದ ಚಪ್ಪಾಳೆ ಕೊಡ್ತೀನಿ. ಅದೇ ರೀತಿ ನಮ್ಮ ಬಳ್ಳಾರಿ ಸರ್ ಆಗಲಿ, ಇವತ್ತ ನಮ್ಮ ಪ್ರದೀಪ ಸರ್ ಆಗಲಿ, ಶಿವು ಸರ್ ಆಗಲಿ, ಪರಮೇಶ್ ಸರ್ ಆಗಲಿ, ಇವರು ಸಾಥ್ ಕೊಟ್ಟಂತ ಇದಕ್ಕಾಗಿ ನಾವು ಬೆಳೆದವು ಅಂತೇಳಿ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಅದೇ ರೀತಿ ಇವತ್ತು ನೋಡು, ಒಂದ ಇವತ್ತು ರೈತರ ಮಕ್ಳು ಯಾವಾಗ ಆಗ್ಬೇಕು? ಥೈಲ್ಯಾಂಡ್ ಹೋಗಿ ಬಂದೆ ನಾನು, ಯಾಕಂದ್ರೆ 7 ದಿನ ಹೋಗಿ ಎಂಜಾಯ್ ಮಾಡಿ ಬಂದೇನಿ. ಇವತ್ತ ಏನಾಕತ್ತಪ್ಪ ಅಂತಂದ್ರೆ, ಇವತ್ತು ನಮ್ಮ ತರಿಗೆ ಅಲ್ಲಿದು ರೈತರ ಮಕ್ಕಳಿಗೆ ಅಂತ, ರೈತರ ಮಕ್ಕಳಿಗೆ ಯಾವಾಗ ಆಗ್ಬೇಕು? ಇವತ್ತು MLA, MP ಮಕ್ಕಳಿಗೆ ಆಕೈತೆ ಅಂತೇಳಿ ನಾವು ತಿಳ್ಕೊಂಡಿದ್ವಿ ಅದನ್ನ. ಅದು ತಪ್ಪು ಅಂತ ಹೇಳ್ತಾನೆ ಇವತ್ತ. ಇವತ್ತು ವೆಸ್ಟೇಜ್ ಕಂಪ್ನಿ ಒಳಗೆ ಯಾರು ಜಾಯಿನ್ ಆಗ್ಯಾರಲ್ಲ, ಪ್ರತಿಯೊಬ್ಬರಿಗೆ ಈ ಅವಕಾಶ ಐತಿ, ಈ ಅವಕಾಶ ಉಪಯೋಗ ತಗೋರಿ ಅಂತ ಹೇಳಕ್ ಇಷ್ಟಪಡ್ತಾನೆ ಅಂತ ಹೇಳ್ತಾನೆ ಇವತ್ತು. ಅದೇ ರೀತಿ ಇನ್ನ ಹೊಳ್ಳಿ ಬರೋ ಮುಂದ ಡಿಸೆಂಬರ್ 2025 ಡಿಸೆಂಬರ್ ಅನ್ಕೊಡ್ದಂದ್ರ ಇವತ್ತು ನಾ ತಗೋದು ಮುಖ್ಯ ಅಲ್ಲ, ಇವತ್ತ ನಮ್ಮ ಟೀಮಿನೊಳಗ ಕೊಡಿಸಾಕ ಸಂತೋಷ ಆಕತ್ತ ಅಂತ ಹೇಳಕ್ ಇಷ್ಟಪಡ್ತಾನೆ. ಇದೇ ಡಿಸೆಂಬರ್ ಅಂದ್ರೆ ಎರಡು ಕಾರ್ ಗಾಡಿ ತೆಗಿಯಾಕ ಇಷ್ಟಪಡ್ತಾನೆ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ.
Happy birthday Rani.
Happy birthday to you. Happy birthday to you.
ಇಲ್ಲ, ಬರ್ತಾ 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 ಹಚ್ಚಿ ಬರ್ತಾ ಆರಾಮ ಹಚ್ಚಿ. ಹೋಗ್ಲಿದ್ದಾರೆ. ಹಾ, ನಿಧಾನ. ಆಯ್ತು ಆಯ್ತು, ಮುಗೀತು ಮುಗೀತು. ಸರ್, ಒಳ್ಳೆ ಸರ್ ಬಿಡ್ರಿ, ಇದು ಇದು ಹಚ್ಬಿಡ್ರಿ.
ಆ ಕಡೆ ಇದೆ ಸ್ವಲ್ಪ ಸರ್.
Happy motoring. Madam ಎಲ್ಲ ಕರೀರಿ, ತಂದೆ ತಾಯಿ ಕರೀರಿ, ಯಾರು ನಿಮ್ಮ ಅಣ್ಣ ತಮ್ಮಗಳಿದ್ರೆ ಕರೀರಿ. ನೋಡಮ್ಮ, ಇದು ನಿಂಗೆ ಸರ್ ವಿಶ್ ಮಾಡ್ತಾರೆ ನೋಡು ಬರ್ತದೆ.
Happy birthday.
ಆಯ್ತು, ಹೋಗ್ಬಿಡ. ಹಿಂದೆ ತಗೋಣ.